ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಅತಿ ಹೆಚ್ಚಾಗಿ ಫೇಮಸ್ ಆಗಿರೋ ಗಿಲ್ಲಿ ಹಾಗೂ ರಕ್ಷಿತಾ ಅವರಿಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಬಳಗವಿದೆ. ಹೀಗಿರುವಾಗ ಪ್ರತಿ ವಾರನೂ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಅನ್ಯಾಯ ಆಗ್ತಾ ಇದ್ದ ರಕ್ಷಿತಾ ಶೆಟ್ಟಿಗೆ ನ್ಯಾಯ ಕೊಡಿಸಲು ಕಿಚ್ಚ ಸುದೀಪ್ ಅವರು ರಕ್ಷಿತಾ ಪರ ನಿಂತು ಮಾತನಾಡ್ತಾ ಇದ್ರು. ಆದರೆ ಇಂದಿನ ಸಂಚಿಕೆಯಲ್ಲಿ ರಕ್ಷಿತಾ ಮಾಡಿದ ಒಂದೇ ಒಂದು ತಪ್ಪಿಗೆ ಕಿಚ್ಚ ಸುದೀಪ್ ಅವರು ತರಾಟೆಗೆ ತೆಗೆದುಕೊಂಡಿದ್ರು. ಆದರೆ ಇದೀಗ ಅದೇ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರಿಗೆ ಶಬಾಷ್ ಎಂದಿದ್ದಾರೆ. ಇನ್ನು ರಕ್ಷಿತಾ ಅವರು ಕಿಚ್ಚ ಸುದೀಪ್ ಅವರ ಮಾತನ್ನ ಕೇಳಿ ಕುಣಿದು ಕುಪ್ಪಳಿಸಿದ್ದಾರೆ. ಹಾಗಿದ್ರೆ ರಕ್ಷಿತಾ ಮಾಡಿದ ಯಾವ ಕೆಲಸಕ್ಕೆ ಕಿಚ್ಚ ಸುದೀಪ್ ಅವರು ಸೈ ಎಂದಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ವಾರ ಬಿಗ್ ಬಾಸ್ ಎರಡು ತಂಡಗಳಾಗಿ ಮಾಡಿದ್ದು, ಒಂದು ತಂಡಕ್ಕೆ ಅಶ್ವಿನಿ ಅವರು ನಾಯಕಿಯಾಗಿದ್ದರೆ ಇನ್ನೊಂದು ತಂಡಕ್ಕೆ ಗಿಲ್ಲಿ ಅವರು ನಾಯಕರಾಗಿದ್ದರು. ಇನ್ನು ಉಳಿದ ಸ್ಪರ್ಧಿಗಳು ತಮಗೆ ಯಾವ ತಂಡದಲ್ಲಿ ಆಡಬೇಕು ಅನ್ಸುತ್ತೋ ಆ ತಂಡಕ್ಕೆ ಹೋಗಿ ಆಡಬಹುದಿತ್ತು. ಹೀಗಿರುವಾಗ ಬಿಗ್ ಬಾಸ್ ಕೊಟ್ಟಂತಹ ಮೊದಲ ಟಾಸ್ಕ್ ಅಲ್ಲಿ ಅಶ್ವಿನಿ ಗೌಡ ಗುಂಪಿಗೆ ಸೇರಿ ರಕ್ಷಿತಾ ಅವರು ಸಿಕ್ಕಾಪಟ್ಟೆ ಫೈಟ್ ಕೊಟ್ಟು ಮೊದಲ ಟಾಸ್ಕ್ ಅಲ್ಲಿ ವಿಜೇತರಾಗಿದ್ದಾರೆ. ಹೌದು, ಮೊದಲ ಟಾಸ್ಕ್ ಅಲ್ಲಿ ಸ್ಪಂದನ ಹಾಗೂ ಕಾವ್ಯ ಅವರನ್ನ ತಡೆಯುವುದರಲ್ಲಿ ರಕ್ಷಿತಾ ಅವರು ಯಶಸ್ವಿಯಾಗಿದ್ದಾರೆ. ಇದೇ ಕಾರಣಕ್ಕೆ ಈ ಒಂದು ಟಾಸ್ಕ್ ಅಲ್ಲಿ ಅಶ್ವಿನಿ ತಂಡ ವಿಜೇತರಾಗಿದ್ರು. ಇನ್ನು ರಕ್ಷಿತಾ ಅವರ ಆಟ ನೋಡಿ ಮನೆಯಲ್ಲಿರುವ ಸ್ಪರ್ಧಿಗಳು ಕೂಡ ಸೈ ಎಂದಿದ್ರು. ಇನ್ನು ಬಿಗ್ ಬಾಸ್ ಕೊಟ್ಟಂತಹ ಮೂರನೇ ಟಾಸ್ಕ್ ಅಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಅವರ ತಂಡಕ್ಕೆ ಆಡಿ ಅಲ್ಲಿಯೂ ಕೂಡ ಅದ್ಭುತವಾಗಿ ಪ್ರದರ್ಶನ ನೀಡಿ ಅಲ್ಲಿಯೂ ಕೂಡ ವಿಜೇತರಾಗಿದ್ದಾರೆ. ಹೌದು, ಈ ವಾರ ಅವರು ಎರಡು ಟಾಸ್ಕ್ ಅಲ್ಲಿ ಆಡಿ ಎರಡು ಟಾಸ್ಕಲ್ಲೂ ಕೂಡ ವಿಜೇತರಾಗಿದ್ರು. ಪ್ರತಿ ಬಾರಿಯೂ ಕೂಡ ಸ್ಪರ್ಧಿಗಳು ರಕ್ಷಿತಾ ಮಾತಿನಲ್ಲಿ ಮಾತ್ರ ಸೈ, ಆಟದಲ್ಲಿ ಯಾವಾಗಲೂ ಝೀರೋ. ಟಾಸ್ಕ್ ಅಂತ ಬಂದಾಗ ರಕ್ಷಿತಾ ಸೈಲೆಂಟ್ ಆಗಿ ಇರ್ತಾಳೆ ಎನ್ನುವವರಿಗೆ ಈ ವಾರ ರಕ್ಷಿತಾ ಅವರು ತನ್ನನ್ನ ತಾನು ಪ್ರೂವ್ ಮಾಡಿಕೊಂಡು ಅದ್ಭುತವಾಗಿ ಆಡಿ ಕಿಚ್ಚನಿಂದನೂ ಕೂಡ ಸೈ ಎನ್ನಿಸಿಕೊಂಡಿದ್ದಾರೆ. ಹೌದು, ಕಿಚ್ಚ ಸುದೀಪ್ ಅವರು ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಅವರಿಗೆ, ಏನ್ರಿ ರಕ್ಷಿತಾ ನಿಮ್ಮ ಪವರು, ಏನ್ ನಿಮ್ಮ ಎನರ್ಜಿ, ನೀವು ಆಡಿರೋ ಎರಡೂ ಆಟನೂ ಸಖತ್ತಾಗಿ ಆಡಿ ಗೆಲ್ಸಿದ್ದೀರಾ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋದನ್ನ ಇವತ್ತು ನೀವು ಪ್ರೂವ್ ಮಾಡ್ಬಿಟ್ರಿ. ಆ ಜೋಶ್ ಏನು, ಆ ಎನರ್ಜಿ ಏನು, ಆ ಸ್ಪೀಡ್ ಏನು, ನಿಮ್ಮ ಆಟನ ನೋಡಿ ರಘುನೇ ಶಾಕ್ ಆಗ್ಬಿಟ್ರು ಅನ್ಸುತ್ತೆ. ಅಷ್ಟು ಸಖತ್ತಾಗಿ ಆಡಿದ್ದೀರಾ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ಗೆ, ನಿಮ್ಮ ಎನರ್ಜಿಗೆ ಶಬಾಷ್ ಎಂದು ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರಿಗೆ ಈ ವಾರ ಆಡಿ ಹೊಗಳಿದ್ದಾರೆ. ಇನ್ನ ಕಿಚ್ಚ ಸುದೀಪ್ ಅವರ ಹೊಗಳಿಕೆಯ ಮಾತನ್ನ ಕೇಳಿ ರಕ್ಷಿತಾ ಅವರು ಕೂಡ ಕುಣಿದು ಕುಪ್ಪಳಿಸಿದ್ದಾರೆ. ಇನ್ನ ಮನೆಯಲ್ಲಿರುವ ಉಳಿದ ಸ್ಪರ್ಧಿಗಳು ಕೂಡ ರಕ್ಷಿತಾ ಈ ವಾರ ತುಂಬಾನೇ ಅದ್ಭುತವಾಗಿ ಆಡಿದ್ದಾಳೆ, ಅವಳು ಆಟನ ನೋಡಿ ನಮಗೂ ಕೂಡ ಶಾಕ್ ಆಯಿತು, ಅವಳಿಗೆ ಇಷ್ಟೊಂದು ಎನರ್ಜಿ ಇದೆ ಅಂತ ನಮಗೂ ಗೊತ್ತಾಗಿದ್ದೇ ಈಗ ಎಂದೆಲ್ಲ ಕಿಚ್ಚನ ಮುಂದೆ ರಕ್ಷಿತಾ ಅವರನ್ನ ಆಡಿ ಹೊಗಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಪ್ರಕಾರ ರಕ್ಷಿತಾ ಅವರು ಯಾವ ರೀತಿ ಟಾಸ್ಕ್ ಅನ್ನ ಆಡಿದ್ರು? ಇನ್ನ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಲ್ಲಬೇಕು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.